Hi, good morning. ನಿಮಗೆಲ್ರಿಗೂ ಗೊತ್ತೇ ಇದೆ, ನಾನು ಇವಾಗ ಯಾವುದೇ ರೀತಿ ವಿಡಿಯೋನ ಪೋಸ್ಟ್ ಮಾಡ್ತಾ ಇಲ್ಲ ಇತ್ತೀಚೆಗೆ. ಲಾಸ್ಟು ಕ್ರಿಸ್ಮಸ್ ವಿಡಿಯೋನೇ ಪೋಸ್ಟ್ ಮಾಡಿದ್ದು, ಮತ್ತು ಇನ್ನು ಮಾಡೋದು ಬೇಡ ಅಂದರೆ ನೋಡೋಣ, ಮುಂದೇನಾದರೂ ಕೂಡ ಮಾಡಬೇಕು ಅಂತ ಅನಿಸಿದರೆ ಮಾಡೋಣ, ಇಲ್ಲಾಂದರೆ ಬೇಡ. ಯಾಕೆಂದರೆ ಕಾರಣ ಇಷ್ಟೇ, ವ್ಯೂಸ್ ಅಷ್ಟು ಬರ್ತಾಯಿಲ್ಲ, ಮತ್ತು ಸುಮ್ಮನೆ ತುಂಬ ಟೈಮು ಸ್ಪೆಂಡ್ ಮಾಡಬೇಕಾಗ್ತದೆ ಯೂಟ್ಯೂಬಿಗೋಸ್ಕರ. ಹಾಗಾಗಿ ನಾನು ಇವಾಗ ವಿಡಿಯೋ ಮಾಡ್ತಾಯಿಲ್ಲ. ಇದು ತಿಂಗಳು ಬಂದು ಮಾರ್ಗಶಿರ ತಿಂಗಳು, ಅಂದರೆ ಡಿಸೆಂಬರಿಂದ ಟೂ ತೌಸಂಡ್ ಟ್ವೆಂಟಿ ತ್ರೀ ಡಿಸೆಂಬರಿಂದ ಜನವರಿ ಹನ್ನೊಂದನೇ ತಾರೀಕುವರೆಗೂ ಲಾಸ್ಟ್ ಗುರುವಾರದವರೆಗೂ ಮಾರ್ಗಶಿರ ಇರುತ್ತೆ. ನಾವು ಮಾರ್ಗಶಿರ ತಿಂಗಳಲ್ಲಿ ಇಲ್ಲಿ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತ ಮಾಡ್ತೀನಿ. ಅದನ್ನೇ ಸ್ವಲ್ಪ ವೀಡಿಯೋನ ಮಾಡಿಟ್ಕೊಂಡಿದ್ದೀನಿ. ಗೊತ್ತಿಲ್ಲ, ವಾಯ್ಸ್ ಕೊಟ್ಟು ಮತ್ತು ಯೂಟ್ಯೂಬ್ನಲ್ಲಂತೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಪೋಸ್ಟ್ ಮಾಡೋದು ಬೇಡ ಅಂತ. ಏಕೆಂದರೆ ನಮ್ಮ ನೆನಪಿಗೋಸ್ಕರನಾದರೂ ಇರಲಿ ಅಂತ ಅಂದ್ಬಿಟ್ಟು ನಾನು ಹಾಗೆಯೇ ಚಿಕ್ಕ ಚಿಕ್ಕದಾಗಿ ಕ್ಲಿಪ್ನ ತೊಗೊಂಡು ಇಟ್ಕೊಂಡಿದ್ದೆ. ಇದು ನಾಲ್ಕು ಅಥವಾ ಐದು ವಾರ ಬರುತ್ತೆ. ಪ್ರತಿ ವರ್ಷವೂ ಒಂದೊಂದು ಸಲ ನಾಲ್ಕು ವಾರ, ಒಂದೊಂದು ಸಲ ಐದು ವಾರ ಬರುತ್ತೆ. ಹಾಗಾಗಿ ನಾನು ಹೆಚ್ಚು ವಿಡಿಯೋ ಏನು ಮಾಡ್ಕೊಂಡಿಲ್ಲ. ನೀವು ನೋಡ್ತಾ ಇರ್ಬೋದು, ಅದು ಕಳಸ ತೆಗಿಯುವಂಥ ಮಾರನೇ ಬೆಳಿಗ್ಗೆ ಮುಖ ಅಂದರೆ ಲಕ್ಷ್ಮಿ ಮುಖವಾಡ ಎಷ್ಟು ಕಪ್ಪಾಗಿರುತ್ತೆ ಅಂತ. ಅಂದರೆ ಇಲ್ಲಿ ಮುಂಬೈನಲ್ಲಿ ವಾತಾವರಣನೇ ಹಾಗೆ. ಅಂದರೆ ಇವತ್ತು ಬೆಳಗ್ಗೆ ಅಷ್ಟು ಚೆಂದಾಗಿ ನಾವು ಪೂಜೆ ಮಾಡಿದರೆ ಮಾರನೇ ಬೆಳಗ್ಗೆ ಎಲ್ಲ ಒಣಗೋ ಹೂವು ಆಗಿರ್ಬೋದು, ಮೂರ್ತಿಗಳಾಗಿರ್ಬೋದು, ಅದು ತಾಮ್ರ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಕಂಚಾಗಿರ್ಬೋದು, ಎಲ್ಲ ಅಂದರೆ ತುಂಬಾ ಕಪ್ಪಾಗಿಬಿಡುತ್ತೆ. ಮತ್ತು ಕೆಲವೊಂದು ಸಲ ಚಿನ್ನನೂ ಕೂಡ ಕಪ್ಪಾಗಿಬಿಡುತ್ತೆ. ಮತ್ತು ಅದೇ ಸಮಯದಲ್ಲಿ ನ್ಯೂ ಇಯರ್ ಕೂಡ ಬಂದಿದ್ದು. ನಾವು ನ್ಯೂ ಇಯರ್ ಅಂತಂದರೆ ಅಂದರೆ ಡಿಸೆಂಬರ್ ಎಂಡಲ್ಲಿ, ಅಂದರೆ ದಿ ಅದೇ ಡಿಸೆಂಬರ್ ತರ್ಟಿ ಫಸ್ಟಲ್ಲಿ ಎಲ್ಲರೂ ಕೇಕ್ ಕಟ್ ಮಾಡಿ ಎಂಡ್ ಮಾಡಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾರೆ. ನಾವು ಆ್ಯಕ್ಚುಲಿ ಎರಡನೇ ತಾರೀಕಿನಲ್ಲಿ ಕೇಕ್ ಕಟ್ ಮಾಡಿದ್ವಿ ಅಂತ ಅನಿಸುತ್ತೆ. ಕಾರಣ ಇಷ್ಟೇ, ಇವ್ರ ಪಾಪ ತರ್ಟಿ ಫಸ್ಟ್ ಮತ್ತು ಜನವರಿ ಎರಡು ದಿವಸನೂ ಅವ್ರು ತುಂಬ ಬ್ಯುಸಿ ಆದದ್ರಿಂದ ಅವರು ಫ್ರೀ ಇರಲಿಲ್ಲ. ಮತ್ತು ನಮಗೆ ಮನಸ್ಸಿನಲ್ಲಿ ಎಲ್ಲೋ ಒಂದು ಇತ್ತು, ಮಕ್ಕಳ ಮನಸ್ಸಿನಲ್ಲಿ ಈ ಸಲ ಕೇಕ್ ಕಟ್ ಮಾಡಲಿಲ್ಲ, ಕೇಕ್ ಕಟ್ ಮಾಡಲಿಲ್ಲ ಅಂತ. ಹಾಗಾಗಿ ಎರಡನೇ ತಾರೀಕಾದರೂ ಓಕೆ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇವ್ರ ಪಾಪ ಕೇಕ್ ತಂದು ಆವತ್ತೇ ನಾವು ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ತುಂಬಾ ಖುಷಿ ಆಯಿತು. ಅಂದರೆ ಮಕ್ಳುಗಳಿಗೂ ಕೂಡ ಖುಷಿ ಆಯಿತು. ನಾವು ಕೇಕ್ ಕಟ್ ಮಾಡೋದಕ್ಕೋಸ್ಕರ ಯಾವುದೇ ರೀತಿ ರೆಡಿ ಆಗಿರಲಿಲ್ಲ, ಹೇಗಿದ್ವಿ ಹಾಗೆಯೇ ಕೇಕ್ ಕಟ್ ಮಾಡಿ ಹೊರಗಡೆಯಿಂದ ಏನಾದರೂ ಕೂಡ ಪಲ್ಯ ತರಿಸ್ಬಿಟ್ಟು, ಅಂದರೆ ಗ್ರೇವಿ ಥರ ತರಿಸ್ಬಿಟ್ಟು ಮನೆಯಲ್ಲೇ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ತರ್ತಾಯಿದ್ದೀವಿ. ನಾವು ಪ್ರತಿಯೊಂದು ವರ್ಷವೂ ಕೂಡ ನಾನು ಅಂದರೆ ನ್ಯೂ ಇಯರ್ ದಿನ ನಮ್ಮ ಮಕ್ಕಳಿಗೆ ಒಂದೊಂದು ಡೈರಿ ಗಿಫ್ಟ್ ಮಾಡ್ತೀನಿ. ಅವರು ಫುಲ್ ವರ್ಷದಲ್ಲಿ ಅವ್ರದ್ದು ದಿನಚರಿ ಏನಿರುತ್ತೋ ಅದನ್ನು ಅವ್ರು ಬರೆದಿಟ್ಕೋತಾರೆ. ಅದನ್ನು ಬಿಟ್ಟು ನಾನು ಬೇರೆ ಇನ್ನೇನು ಸ್ಪೆಷಲಾಗಿ ನನ್ನ ಮಕ್ಳಿಗೆ ಗಿಫ್ಟ್ ಮಾಡ್ಲಿಕ್ಕೆ ಹೋಗಲ್ಲ. ಮತ್ತು ನನಗೋಸ್ಕರನೂ ಕೂಡ ನಾನೊಂದು ಡೈರಿ ಖರೀದಿ ಮಾಡ್ತೀನಿ. ಇವ್ರ ಪಪ್ಪನೂ ಕೂಡ ಅಷ್ಟೇ, ನ್ಯೂ ಇಯರ್ ಅಂತ ಅಂದ್ಬಿಟ್ಟು ಏನು ನಮಗೇನು ಸ್ಪೆಷಲಾಗೇನು ಗಿಫ್ಟ್ ತೊಗೋಬೇಕು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋದೇನಿಲ್ಲ. ಓಕೆ, ಹಾಗೆಯೇ ಸಿಂಪಲಾಗಿ ಕೇಕ್ ಕಟ್ ಮಾಡ್ಕೊಂಡು ಮುಂದಿನ ವರ್ಷ, ಮುಂದಿನ ಬರೋ ವರ್ಷ ನಮಗೆ ಭಗವಂತ ಖುಷಿಯಾಗಿ, ಸಂತೋಷವಾಗಿ, ಆರೋಗ್ಯ, ನಾವು ಮಾಡುವಂಥ ಒಳ್ಳೆಯ ಕೆಲಸಗಳೆಲ್ಲ ಸಕ್ಸಸ್ ಸಿಗಲಿ ಅಂದ್ಕೊಂಡು ನಾವು ಬೇಡ್ಕೊಂಡು ಆ ಕೇಕ್ ಕಟ್ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡ್ತೀವಿ. ಆ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ನಮ್ಮನೆ ಯಾವುದೇ ರೀತಿ ಆದರೂ ಕೂಡ ಅಷ್ಟೇ, ಅದು ಚಿಕ್ಕ ಚಿಕ್ಕದಾದ ಖುಷಿಗಳ್ನು ಕೂಡ ತುಂಬಾ ಎಂಜಾಯ್ ಮಾಡ್ತೀವಿ. ಕೇಕ್ ಕಟ್ ಮಾಡೋದು ಕೂಡ ಅಷ್ಟೇ, ನೋಡಿ ಅಲ್ಲಿ ನೀವು ಕಟ್ ಮಾಡಿ ನೀವು ಕಟ್ ಮಾಡಿ ಅಂತಲೇ ಹೇಳ್ತಾ ಇದ್ದೀವಿ. ಹಾಗಾಗಿ ನಾವು ಎಲ್ಲರೂ ನಾಲ್ಕು ಜನನೂ ಕೂಡ ಇಟ್ಟು ಕೇಕ್ ಕಟ್ ಮಾಡಿದ್ವಿ. ಖುಷಿ ಆಯಿತು ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು. ಮತ್ತು ನಾವು ಕೇಕೆಲ್ಲ ಕಟ್ ಮಾಡಾದಮೇಲೆ ನನ್ನ ಮಕ್ಳನ್ನ ಹತ್ರ ಕೇಳ್ತೀನಿ ಫಸ್ಟು, ಮುಂದಿನ ವರ್ಷಕ್ಕೆ ನೀವು ಹೇಗೆ ಕಳಿಬೇಕು ಅಂತ ಅಂದ್ಕೊಂಡಿದ್ದೀರಿ, ಏನಾದರೂ ಕೂಡ ಆಸೆಗಳನ್ನ ಇಟ್ಕೊಂಡಿದ್ದೀರಾ ಅಂತ ನಾವೆಲ್ಲರೂ ಕೂಡ ಒಬ್ರಿಗೊಬ್ಬರು ಹಂಚ್ಕೊಂಡು ಮಾತಾಡ್ತೀವಿ. ಈ ಸಮಯದಲ್ಲಿ ನಮ್ಮ ಮಕ್ಳದ್ದು ಯಾವುದಾದ್ರೂ ಕೂಡ ಒಂದು ಆಸೆಗಳಿದ್ದರೆ ಅದು ಕೂಡ ಹೇಳ್ತಾರೆ. ಅದನ್ನು ನಾನು ಅವ್ರದ್ದು ಬರ್ಡೇ ಟೈಮ್ನಲ್ಲಾಗಿರ್ಬೋದು, ಹೀಗೆ ಮಧ್ಯದಲ್ಲಿ ಅವ್ರು ಏನಾದರೂ ಕೂಡ ಅಂದರೆ ನಾನು ಹೇಳಿದ ಕೆಲಸಗಳು, ಕೆಲಸ ಅಂತಂದರೆ ಹಾಗಲ್ಲ, ಅದು ಮನೆ ಕೆಲಸ ಅಂತ ಅಲ್ಲ, ಯಾವುದಾದ್ರೂ ಒಂದು ಕಾಂಪಿಟೇಷನ್ನಲ್ಲಿ ಯಾವುದಾದ್ರೂ ಒಂದು ಇದರಲ್ಲಿ ಗೆದ್ದಾಗ ನಾನು ಅದಕ್ಕೆ ಅದಕ್ಕೆ ಗಿಫ್ಟ್ ಮುಖಾಂತರದಲ್ಲಿ ಅವರು ಈ ಸಮಯಗಳಲ್ಲಿ ಹೇಳ್ಕೊಂಡಿರ್ತಾರಲ್ಲ, ಆ ಆಸೆಗಳನ್ನ ನಾನು ಆ ಟೈಮ್ನಲ್ಲಿ ನೆರವೇರಿಸ್ತೀನಿ. ಹಾಗಾಗಿ ಅವರನ್ನು ನಾವು ಕೇಳ್ತೀವಿ. ನನ್ನ ಮಗಳು ಕೂಡ ಹೇಳ್ತಿದ್ದಾಳೆ, ಏನಿಲ್ಲ ನನಗೆ ಟ್ವೆಲ್ತಲ್ಲಿ ಒಳ್ಳೆ ಪರ್ಸೆಂಟೇಜ್ ಬಂದರೆ ನನಗೆ ಅಷ್ಟು ಸಾಕು ಅಂತ. ಇನ್ನು ನನ್ನ ಮಗು ಎಲ್ಲ ನೀವೇ ಎಲ್ಲ ಕೊಟ್ಟಿದ್ದಾರೆ ದೇವರು, ಏನು ಬೇಡ, ನನಗೆ ಖುಷಿಯಾಗಿದ್ದರೆ ಸಾಕು. ಹೀಗೆ ಅದು ಚೆನ್ನಾಗಿತ್ತು. ಅಂದರೆ ಮಧ್ಯೆ ಮಧ್ಯದಲ್ಲಿ ನಾವು ಬೇರೆ ರೀತಿ ಕಾಮಿಡಿನೂ ಕೂಡ ಮಾಡ್ತಾಯಿದ್ವಿ. ಹಾಗಾಗಿ ನಾನು ಅದನ್ನು ವಾಯ್ಸ್ನ ಹಾಕಿಲ್ಲ. ನಮ್ಮ ಯಜಮಾನ್ರು ಕೂಡ ಹೇಳಿದರು, ಟೂ ತೌಸಂಡ್ ಟ್ವೆಂಟಿ ತ್ರೀ ಸ್ವಲ್ಪ ಕಷ್ಟವಾಗಿಯೇ ಹೋಯಿತು, ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಸ್ವಲ್ಪ ಅದೇ ಅದೆಲ್ಲ ಇಲ್ದಲೇ ಸ್ವಲ್ಪ ನೆಮ್ಮದಿಯಾಗಿ ಖುಷಿಯಾಗಿ, ಅಂದರೆ ಜಾಸ್ತಿ ಟೆನ್ಷನ್ ಇಲ್ದಾಗ ನೆಮ್ಮದಿಯಾಗಿ ಅಂತಂದರೆ ಆಗಲ್ಲ, ಸ್ವಲ್ಪ ಟೆನ್ಷನ್ನಲ್ಲೇ ಹೋಯ್ತು ಅಂತಲೇ ಹೇಳ್ಬೋದು ಟೂ ತೌಸಂಡ್ ಟ್ವೆಂಟಿ ತ್ರೀ. ಅದು ಟೆನ್ಷನ್ ಇಲ್ದ ಹಾಗೆ ಈಸಿಯಾಗಿ ಹೋಗ್ಲಪ್ಪ ಅಂತ, ಅಂದರೆ ಏನೋ ಒಂಥರದಲ್ಲಿ ಅಂದರೆ ಕಷ್ಟ ಬೇಡ ಅಂತ ನಾವು ಹೇಳಲಿಕ್ಕಾಗಲ್ಲ, ಎಲ್ಲರಿಗೂ ಕೂಡ ಒಂದು ರೀತಿ ಕಷ್ಟ ಇದ್ದೇ ಇರುತ್ತೆ. ಅಂದರೆ ಆ ಕಷ್ಟನ ಸಹಿಸುವಂಥ ಶಕ್ತಿ ಜೊತೆಗೆ ಹೆಚ್ಚು ಟೆನ್ಷನ್ ಇಲ್ದಂಗೆ ಈಸಿಯಾಗಿ ಹೋಗ್ಲಪ್ಪ ಎಲ್ಲ ಅಂತ ನಾನು ಬೇಡ್ಕೋತೀನಿ ಅಂತ ಅವರು ಕೂಡ ಹೇಳಿದರು. ನಾನು ಕೂಡ ಅದಷ್ಟೇ ಕೇಳಿಕೊಂಡೆ. ಮದ್ ಮೊದಲು ನಮಗೆ ಆರೋಗ್ಯ ಮತ್ತು ನಮ್ಮದು ಬಿಸ್ನೆಸ್ಸಲ್ಲಿ ಸಕ್ಸಸ್ ಮತ್ತು ನಮ್ಮ ಮಕ್ಕಳಿಗೆ ವಿದ್ಯೆ ಬುದ್ಧಿ, ಯಾರದೇ ಥರ ಕೆಟ್ಟ ದೃಷ್ಟಿ ಬೀಳದ ಹಾಗೆ ಭಗವಂತ ನಮ್ಮನ್ನು ಕಾಪಾಡಲಿ. ಇದಿಷ್ಟ ಕೇಳ್ಕೊಂಡು ನಾವು ಹೊಸ ವರ್ಷಕ್ಕೆ ಕಾಲಿಡೋಣ. ಹೊಸ ವರ್ಷ ಹೊಸ ದಿನಗಳು, ಅಂದರೆ ದಿನಗಳೆಲ್ಲ ಹೊಸದಾಗಲಿ ಅಂತ ನಾವು ದೇವ್ರ ಹತ್ರ ಬೇಡ್ಕೊಳ್ಳೋಣ ಅಂದ್ಕೊಂಡೇ ನಾವು ಕೇಕ್ನ ಕಟ್ ಮಾಡಿದ್ದು. ಎಲ್ಲ ಕೂಗಿ ಕೂಗಿ ಕಟ್ ಮಾಡಿದರು, ಹಾಗಾಗಿ ನಾನು ಹಾಕಲಿಲ್ಲ. ಈಗ ಪನ್ನೀರ್ ರೆಸಿಪಿ ತರಿಸಿದ್ವಿ, ಚಪಾತಿ ನಾನು ಮಾಡಿದ್ದೆ, ಅದನ್ನೇ ನಾವು ಊಟ ಮಾಡ್ತಿದ್ದೀವಿ. ಹೀಗಾಯಿತು ನಮ್ಮದು ಜನವರಿ ಎರಡನೇ ತಾರೀಕು. ಮತ್ತು ಇದಾದಮೇಲೆ ಮತ್ತು ಮಧ್ಯೆ ಮಧ್ಯದಲ್ಲಿ ಅದೇ ಹೇಳಿದ್ನಲ್ಲ ನಾನು, ಇನ್ನೂ ಎರಡು ಗುರುವಾರ ಉಳಿದಿತ್ತು ಲಕ್ಷ್ಮೀದು ವ್ರತದ್ದು, ಅದೆರಡು ಕೂಡ ನಾನು ಭಕ್ತಿಯಿಂದ ಮುಗಿಸ್ಕೊಂಡೆ. ಚೆನ್ನಾಗಿ ವ್ರತ ಈ ವರ್ಷ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ನನ್ನ ವ್ಯೂವರ್ಸ್ಗಳಿಗೆಲ್ಲ ಹ್ಯಾಪಿ ನ್ಯೂ ಇಯರ್. ನೀವು ಮಾಡುವಂಥ ಎಲ್ಲ ಒಳ್ಳೆ ಕೆಲಸಗಳಿಗೆ ಯಶಸ್ಸು ಸಿಗಲಿ ಅಂತ ನಾನು ಹಾರೈಸ್ತೀನಿ. ಭಗವಂತ ಎಲ್ರಿಗೂ ಕೂಡ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮುಖ್ಯ ಆರೋಗ್ಯ. ಆರೋಗ್ಯವಾಗಿ ನಾವಿದ್ದರೆ ನಾವೇನು ಬೇಕಾದರೂ ಕೂಡ ಮಾಡ್ಬೋದು. ಅದಷ್ಟೇ ನಾವು ಭಗವಂತನಲ್ಲಿ ಕೇಳ್ಕೋಬೇಕು ಅಷ್ಟೇ. ನಾನು ಆ್ಯಕ್ಚುಲಿ ಈ ವಿಡಿಯೋನ ಪೋಸ್ಟ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೂ ಕೂಡ ಮೊಬೈಲ್ನಲ್ಲಿ ಸ್ಟೋರೇಜು ತುಂಬ ಆಗುತ್ತೆ. ಎಲ್ಲ ವಿಡಿಯೋಗಳನ್ನೂ ಕೂಡ ನಾನು ಮೊಬೈಲ್ನಲ್ಲಿ ಇಟ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಆವಾಗ ಆವಾಗಲೇ ವಾಯ್ಸ್ ಕೊಟ್ಬಿಟ್ಟು ಡೌನ್ಲೋಡ್ ಮಾಡಿ, ಅಂದರೆ ಯೂಟ್ಯೂಬ್ನಲ್ಲಿ ಸೇವ್ ಮಾಡಿ ಇಡೋಣ.